ಪ್ರಧಾನಿ narendra modi ಅವರು ಇವತ್ತು ಕರ್ಣಿಮಾತಾ ದೇಗುಲಕ್ಕೆ ಭೇಟಿಯನ್ನ ಕೊಟ್ಟು ವಿಶೇಷವಾಗಿ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಿದ್ರು. ಸುಮಾರು ಐನೂರು ವರ್ಷಗಳ ಇತಿಹಾಸ ಹೊಂದಿರುವಂತಹ ದೇಗುಲಕ್ಕೆ ಭೇಟಿಯನ್ನ ಕೂಡ ಕೊಟ್ಟು ವಿಶೇಷವಾಗಿ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ. ರಾಜಸ್ಥಾನಕ್ಕೆ ಇವತ್ತು ಪ್ರಧಾನಿ narendra modi ಅವರು ಭೇಟಿ ಕೊಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ, ಬಿಕಾನೇರ್ ವಾಯುನೆಲೆಗೆ ಭೇಟಿ ಕೊಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಬಿಗಿ ಭದ್ರತೆಯನ್ನ ಕೂಡ ಕೈಗೊಳ್ಳಲಾಗಿರುವಂತದ್ದು. ಕೆಲವೇ ಕ್ಷಣಗಳಲ್ಲಿ ಬಿಕಾನೇರ್ ವಾಯುನೆಲೆಗೆ ಭೇಟಿಯನ್ನ ಕೂಡ ಕೊಡ್ಲಿಕ್ಕಿದ್ದಾರೆ. ಮತ್ತೊಂದು ಕಡೆ ಬಿಕಾನೇರ್ ರಾಜಸ್ಥಾನ ರೈಲ್ವೆ ಉದ್ಘಾಟನೆ ಏನಾಗಬೇಕಿತ್ತು ಅದನ್ನ ಉದ್ಘಾಟನೆ ಕೂಡ ಮಾಡಿದ್ದಾರೆ. ಉದ್ಘಾಟನೆಯನ್ನ ಮಾಡಿ ಪ್ರಧಾನಿ narendra modi ಅವರು ಅಲ್ಲಿನ ಮಕ್ಕಳ ಜೊತೆ ಕೂಡ ಖುಷಿ ಖುಷಿಯಿಂದ ಕೂಡ ಮಾತನಾಡಿದ್ದಾರೆ. ಆ ಒಂದು ದೃಶ್ಯವನ್ನ ಕೂಡ ಗಮನಿಸಬಹುದಾಗಿರುವಂಥದ್ದು. ಕರ್ಣಿ ಮಾತಾ ದೇಗುಲಕ್ಕೆ ಮೊದಲು ಭೇಟಿಯನ್ನ ಕೂಡ ಕೊಟ್ಟು ರಾಜಸ್ಥಾನದ ಬಿಕಾನೇರ್ನಲ್ಲಿ ಇರುವಂತಹ ಕರ್ಣಿ ಮಾತಾ ದೇಗುಲ ವಿಶೇಷವಾಗಿ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ ಪ್ರಧಾನಿ narendra modi ಅವರು. ಐನೂರು ವರ್ಷಗಳ ಇತಿಹಾಸ ಹೊಂದಿರುವಂತಹ ದೇಗುಲ ಇದು. ರಾಜಸ್ಥಾನಕ್ಕೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಭೇಟಿಯನ್ನ ಕೂಡ ಕೊಡ್ಲಿಕ್ಕಿದ್ದಾರೆ ಏರ್ ಬೇಸ್ಗೆ. ಏರ್ ಬೇಸ್ಗೆ ಭೇಟಿಯನ್ನ ಕೊಡ್ತಾ ಇರೋದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ನಾಲ್ ವಾಯುನೆಲೆಗೂ ಕೂಡ ಪ್ರಧಾನಿ narendra modi ಅವರು ಕೂಡ ಭೇಟಿಯನ್ನ ಕೂಡ ಕೊಡ್ಲಿಕ್ಕಿದ್ದಾರೆ. ಭೇಟಿಯ ಸಂದರ್ಭದಲ್ಲೇ ಕೂಡ ಹಲವು ಯೋಜನೆಗಳಿಗೆ ಉದ್ಘಾಟನೆಯನ್ನ ಕೂಡ ಮಾಡಲಿಕ್ಕಿದ್ದಾರೆ. ಎರಡು ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಶಿಲಾನ್ಯಾಸ ಜೊತೆಗೆ ಉದ್ಘಾಟನೆಯನ್ನ ಕೂಡ ನಡೆಸಲಿಕ್ಕಿದ್ದಾರೆ. ಸೇನೆಗೆ ಶಭಾಷ್ ಅಂತ ಕೂಡ ಹೇಳಲಿಕ್ಕಿದ್ದಾರೆ. ವಾಯುನೆಲೆಯಲ್ಲಿ ಸೇನೆಯೊಂದಿಗೆ ಕೆಲ ಕಾಲ ಸಂವಾದವನ್ನ ಕೂಡ ಪ್ರಧಾನಿ narendra modi ಅವರು ಕೂಡ ಮಾಡಲಿಕ್ಕಿದ್ದಾರೆ. ಶತ್ರು ದೇಶಗಳಿಗೆ ಮೆಸೇಜ್ ಕೂಡ ಪಾಸ್ ಮಾಡಲಿಕ್ಕಿದ್ದಾರೆ ಈ ಮೂಲಕ ಪ್ರಧಾನಿ narendra modi ಅವರು. ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದ್ದಾರೆ. ಏನ್ ಮಾತನಾಡ್ತಾರೆ ಸೇನೆಗೆ ಭೇಟಿ ಕೊಟ್ಟ ನಂತರ, ಏರ್ ಬೇಸ್ಗೆ ಭೇಟಿ ಕೊಟ್ಟ ನಂತರ ಏನು ಮಾತಾಡ್ತಾರೆ ಅನ್ನೋದು ಒಂದು ಕಡೆ ಕುತೂಹಲ. ಆದ್ರೆ ಏರ್ ಬೇಸ್ಗೆ ಭೇಟಿ ಕೊಟ್ಟು ಆ ನಂತರ ಅಲ್ಲಿ ಆ ಸೇನೆಯಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇರ್ತಾರಲ್ಲ, ಅವರನ್ನೂ ಕೂಡ ಉದ್ದೇಶಿಸಿ ಕೂಡ ಮಾತನಾಡ್ಲಿಕ್ಕಿದ್ದಾರೆ, ಶಭಾಷ್ ಕೂಡ ಹೇಳಲಿಕ್ಕಿದ್ದಾರೆ. ರಾಜಸ್ಥಾನಕ್ಕೆ ಮೋದಿ ಭೇಟಿ ಕೊಡ್ತಾ ಇರೋದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಮತ್ತೆ ಪಾಕಿಸ್ತಾನಕ್ಕೂ ಮತ್ತೆ ಪ್ರಧಾನಿ narendra modi ಮೋದಿ ಅವರು ಇನ್ನೇನು ವಿಸಿಟ್ ಮಾಡ್ತಾ ಇದ್ದಾರಲ್ಲ ಬಿಕಾನೇರ್ ಪ್ರದೇಶ, ಅಲ್ಲಿಗೂ ನೂರಿಂದ ನೂರ ಐವತ್ತು ಕಿಲೋಮೀಟರ್ ಅಷ್ಟೇ ಹತ್ತಿರ ಇರೋದು ಪಾಕಿಸ್ತಾನಕ್ಕೆ. ಆ ಒಂದು ಪ್ರದೇಶಕ್ಕೆ ಭೇಟಿಯನ್ನ ಕೊಡ್ತಾ ಇರೋದು ಇದೇ ಮೊದಲ ಬಾರಿಗೆ. ಸೊ ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಮತ್ತೆ ಬಿಗಿ ಭದ್ರತೆಯನ್ನ ಕೂಡ ಕೈಗೊಳ್ಳಲಾಗಿರುವಂಥದ್ದು. ನಮ್ಮ ದೇಶದ ಪ್ರಧಾನಿ narendra modi ಅವರು ಭೇಟಿ ಕೊಡ್ತಾ ಇದ್ದಾರೆ ಅಂತಂದ್ರೆ ಸೆಕ್ಯೂರಿಟಿನೂ ಕೂಡ ಅಷ್ಟೇ ಇರಬೇಕಾಗತ್ತೆ. ಯಾಕೆಂತಂದ್ರೆ ಈಗೇನೋ ಸೈಲೆಂಟ್ ಆಗಿ ಇರಬಹುದು. ಸೊ ಪಾಕಿಸ್ತಾನ ಬಟ್ ಆದರೆ ಯಾವಾಗ ಬೇಕಾದರೂ ಖ್ಯಾತೆ ತೆಗೆಯುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಬಿಕಾನೇರ್ ಏರ್ ಬೇಸ್ನ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದರ ಕುರಿತು ಮಾಹಿತಿಯನ್ನು ಕೂಡ ಹಂಚಿಕೊಳ್ಳಿಕ್ಕಿದ್ದಾರೆ ಪ್ರಧಾನಿ narendra modi ಅವರು. ರಾಜಸ್ತಾನಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ narendra modi ಅವರು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂಥದ್ದು. ಏರ್ ಬೇಸ್ಗೆ ಹೋಗೋದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ರೀಚ್ ಆಗ್ತಾರೆ. ಸೇನೆಗೆ ಶಭಾಷ್ ಅಂತ ಕೂಡ ಹೇಳಿಕ್ಕಿದ್ದಾರೆ ಪ್ರಧಾನಿ narendra modi ಅವರು. ಮತ್ತೆ ಶಶ್ ಶತ್ರು ರಾಷ್ಟ್ರಕ್ಕೆ ಮೆಸೇಜ್ ಕೂಡ ಪಾಸ್ ಮಾಡಲಿಕ್ಕಿದ್ದಾರೆ ಪ್ರಧಾನಿ narendra modi ಅವರು. ಹಲವು ಯೋಜನೆಗಳಿಗೆ ಕೂಡ ಅಡಿಗಲ್ಲನ್ನ ಕೂಡ ಹಾಕ್ಲಿಕ್ಕಿದ್ದಾರೆ ಪ್ರಧಾನಿ narendra modi ಅವರು. ಆಪರೇಷನ್ ಸಿಂಧೂರ ಯಶಸ್ವಿಯಾದ ಬೆನ್ನಲ್ಲೇ ಭೇಟಿ ಕೊಡ್ತಾ ಇರೋದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಪ್ರಧಾನಮಂತ್ರಿ ಶ್ರೀ narendra modi ಅವರು ರಾಜಸ್ತಾನಕ್ಕೆ ಭೇಟಿಯನ್ನ ಕೂಡ ಕೊಡ್ತಾ ಇರೋದು. ದೇಶ್ನೋಕ್ನ ಕರ್ಣಿ ಮಾತಾ ದೇವಸ್ಥಾನದಲ್ಲಿ ದರ್ಶನವನ್ನು ಕೂಡ ಪಡೆದುಕೊಂಡ್ರು. ಇನ್ನು ಹನ್ನೊಂದು ಗಂಟೆ ಮೂವತ್ತು ಸುಮಾರು ಇನ್ನೇನು ಆಗ್ತಾ ಬಂತು. ಅಮೃತ್ ಭಾರತ್ ಸ್ಟೇಷನ್ ಯೋಜನೆಯಡಿ ಪುನರಾಭಿವೃದ್ಧಿ ಮಾಡಿದಂತಹ ದೇಶ್ನೋಕ್ ನಿಲ್ದಾಣವನ್ನು ಕೂಡ ಉದ್ಘಾಟಿಸಿದ್ದಾರೆ. ಬಿಕಾನೇರ್ ಮುಂಬೈ ಎಕ್ಸ್ಪ್ರೆಸ್ ರೈಲಿಗೆ ಹಸಿರು ನಿಶಾನೆಯನ್ನು ಕೂಡ ತೋರಿಸಿದ್ದಾರೆ. ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಅನೇಕ ಅಭಿವೃದ್ಧಿ ಯೋಜನೆಗಳಿಗೆ ಶಂಕುಸ್ಥಾಪನೆ, ಉದ್ಘಾಟನೆ ಮತ್ತು ರಾಷ್ಟ್ರಕ್ಕೆ ಸಮರ್ಪಿಸಲಿದ್ದಾರೆ. ಮತ್ತು ಪಲಾನಾಲದಲ್ಲಿ ಸಾರ್ವಜನಿಕ ಸಮಾರಂಭವನ್ನು ಉದ್ದೇಶಿಸಿ ಕೂಡ ಅವರು ಮಾತನಾಡಲಿಕ್ಕಿದ್ದಾರೆ. ದೇಶದಲ್ಲಿ ರೈಲ್ವೆ ಮೂಲಸೌಕರ್ಯವನ್ನು ನಿರಂತರವಾಗಿ ಸುಧಾರಿಸುವ ಮತ್ತು ಹೆಚ್ಚಿಸುವ ಬದ್ಧತೆಗೆ ಅನುಗುಣವಾಗಿ ಪ್ರಧಾನಮಂತ್ರಿಯವರು ಭಾರತದ ಹದಿನೆಂಟು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಎಂಬತ್ತಾರು ಜಿಲ್ಲೆಗಳಲ್ಲಿ ಒಂದು ಸಾವಿರದ ನೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ನೂರ ಮೂರು ಪುನರಾಭಿವೃದ್ಧಿ ಅಮೃತ ನಿಲ್ದಾಣಗಳನ್ನು ಕೂಡ ಈಗಾಗಲೇ ಪ್ರಧಾನಿ narendra modi ಅವರು ಉದ್ಘಾಟಿಸಲಿದ್ದಾರೆ. ವಾಯುನೆಲೆಯಲ್ಲಿ ಸೇನೆಯೊಂದಿಗೆ ಕೆಲಕಾಲ ಸಂವಾದವನ್ನು ಕೂಡ ಮಾಡಲಿಕ್ಕಿದ್ದಾರೆ ಪ್ರಧಾನಿ narendra modi ಅವರು. ರಾಜಸ್ಥಾನದಲ್ಲಿ ಹಲವು ಯೋಜನೆಗಳಿಗೆ ಅಡಿಗಲ್ಲು ಕೂಡ ಹಾಕ್ಲಿಕ್ಕಿದ್ದಾರೆ. ರೈಲ್ವೆ ನಿಲ್ದಾಣವನ್ನ ಪ್ರಧಾನಿ narendra modi ಅವರು ಉದ್ಘಾಟನೆಯನ್ನ ಮಾಡಿದ್ದಾರೆ. ದೇಶ್ನೋಕ್ ರೈಲ್ವೆ ನಿಲ್ದಾಣ ಉದ್ಘಾಟನೆಯನ್ನ ಮಾಡಿದ್ದಾರೆ. ಇಪ್ಪತ್ತಾರು ಸಾವಿರ ಕೋಟಿಗೂ ಹೆಚ್ಚು ಮೌಲ್ಯದ ಅಭಿವೃದ್ಧಿ ಯೋಜನೆ ಇದಾಗಿದೆ. ಅಭಿವೃದ್ಧಿ ಯೋಜನೆಗಳಿಗೆ ಶಂಕುಸ್ಥಾಪನೆಯನ್ನ ಕೂಡ ಅವರು ನೆರವೇರಿಸಿದ್ದಾರೆ. ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಗಳಿಗೂ ಕೂಡ ಹೆಚ್ಚು ಮೌಲ್ಯದ ಬಹು ಅಭಿವೃದ್ಧಿ ಯೋಜನೆಗಳಿಗೆ ಶಂಕುಸ್ಥಾಪನೆ ಮತ್ತೆ ಉದ್ಘಾಟನೆ ಜೊತೆ ಜೊತೆಗೆ ರಾಷ್ಟ್ರಕ್ಕೆ ಈಗಾಗಲೇ ಸಮರ್ಪಿಸಿದ್ದಾರೆ. ಮತ್ತು ಪಲಾನಾದಲ್ಲಿ ಸಾರ್ವಜನಿಕ ಸಮಾರಂಭವನ್ನ ಕೂಡ ಉದ್ದೇಶಿಸಿ ಪ್ರಧಾನಿ narendra modi ಅವರು ಕೂಡ ಮಾತನಾಡಲಿಕ್ಕಿದ್ದಾರೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಪ್ರಧಾನಿ narendra modi ಅವರು ಈಗಾಗಲೇ ಸಮಾರಂಭಕ್ಕೆ ಆಗಮಿಸ್ತಾ ಇದ್ದಾರೆ. ಆಗಮಿಸಿರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ.
ಪಲಾನಾದಲ್ಲಿ ಸಾರ್ವಜನಿಕ ಸಮಾರಂಭವನ್ನ ಉದ್ದೇಶಿಸಿ ಪ್ರಧಾನಿ narendra modi ಅವರು ಕೂಡ ಮಾತನಾಡಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ನೂರಾರು ಜನ ಕಾರ್ಯಕರ್ತರು ಕೂಡ ನೆರೆದಿದ್ದಾರೆ. ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಈಗ ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ ಪ್ರಧಾನಿ narendra modi ಅವರು.
कर रही है स्वयं सहायता समूह की सदस्य श्रीमती सुमित्रा जी। आप सभी की तालियों की करतल ध्वनि यहाँ समूचे सभा स्थल पर गूंजनी चाहिए, आपके उत्साह स्वरूप, जोश स्वरूप। और इसके साथ ही हम आग्रह कर रहे हैं श्री मदन सिंह जी से, आप उन्नीस सौ तिहत्तर और उन्नीस सौ चौहत्तर में राष्ट्रीय फुटबॉल टीम के कैप्टन हैं रहे और इसके साथ ही अर्जुन पुरस्कार से सम्मानित हैं। आप पुष्प भावित स्वागत कर रहे हैं। प्रकृति की सुंदरतम कृति पुष्पों से माननीय का स्वागत। और इसी कड़ी में अगला आग्रह है भारतीय सेना से सेवानिवृत्त कर्नल हेम सिंह जी से, सेना मेडल आप प्राप्त पैरा कमांडो रहे और आपसे भी आग्रह है आप माननीय का प्रकृति की सुंदरतम कृति पुष्पों से अभिनंदन और अभिवादन।
मां करणी के आशीर्वाद से देशनोक की धरा का यह सौभाग्य है कि आज यशस्वी प्रधानमंत्री माननीय श्री narendra modi जी इस समय इस धरा पर हमारे साथ उपस्थित हैं। आपका हृदय से आभार व्यक्त करते हैं और हार्दिक अभिनंदन और स्वागत करते हैं।
पुनः बहुत बहुत आभार और अभिनंदन।
और अब इस कार्यक्रम का शुभारंभ करने के लिए मैं सर्वप्रथम माननीय कानून और न्याय राज्य मंत्री स्वतंत्र प्रभार और संसदीय कार्य राज्य मंत्री श्री अर्जुन राम मेघवाल जी से निवेदन करता हूं स्वागत उद्बोधन के लिए। माननीय श्री अर्जुन राम जी मेघवाल।